ಸಂಗೀತ ಜಗತ್ತಿನಲ್ಲಿ ಬರುವಂಥ ಎಲ್ಲ ಕಲಾವಿದರಿಗೆ ಪ್ರೊಫೆಸರ್ Rajeev Hiremath ಅವರ ಅನಂತ ಕೋಟಿ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 123ನೇ episodeನಲ್ಲಿ ಸಂಗೀತಗಾರರ ಕೊಡುಗೆಗಳು ಈ ವಿಷಯವಾಗಿ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಮೊಟ್ಟ ಮೊದಲು ಭರತ್ ಮುನಿ ಬರೆದಂಥ ನಾಟ್ಯಶಾಸ್ತ್ರದ ಬಗ್ಗೆ ಸಂಕ್ಷಿಪ್ತದಲ್ಲಿ ವಿವರಣೆ ಕೊಡಲಿಕ್ಕೆ ಪ್ರಯತ್ನ ಮಾಡುತ್ತೇನೆ. ಅದಕ್ಕಿಂತ ಮೊದಲು ಭರತ್ ಮುನಿ ಯಾವ ಕಾಲದಲ್ಲಿ ಇದ್ದ ಅನ್ಲಿಕ್ಕೆ ಭಿನ್ನಾಭಿಪ್ರಾಯಗಳಿವೆ. ಆ ಭಿನ್ನಾಭಿಪ್ರಾಯಗಳನ್ನು ಮೊದಲು ಅವಲೋಕನೆ ಮಾಡೋಣ. ಕೆಲವು ಜನರು ಏನು ಹೇಳ್ತಾರಪ್ಪ ಅಂತಂದರೆ, ಭರತ್ ಮುನಿ 500 BCಯಲ್ಲಿ ಇದ್ದರು, 500 BC ಕ್ರಿಸ್ತ ಶಕ ಪೂರ್ವದಲ್ಲಿ ಇದ್ದರು. BC ಅಂದರೆ ಬಿಫೋರ್ ಕ್ರೈಸ್ತ. ಇನ್ನು ಕೆಲವು ಜನರು ಹೇಳ್ತಾರೆ ಭರತ್ ಮುನಿ 200 BC ಕ್ರಿಸ್ತ ಶಕ ಪೂರ್ವದಲ್ಲಿ ಇದ್ದರು ಅಂತ ಹೇಳ್ತಾರೆ. ಕೆಲವು ಜನ 5ನೇ ಶತಮಾನ ಅಂತ ಹೇಳ್ತಾರೆ, ಕೆಲವು ಜನ 7ನೇ ಶತಮಾನದಲ್ಲಿ ನಮ್ಮ ಭರತ್ ಮುನಿ ಇದ್ದರು ಅಂತ ಹೇಳ್ತಾರೆ. ಇನ್ನು ಕೆಲವರು ಭರತ್ ಮುನಿ ರಾಮಾಯಣ ಕಾಲದಲ್ಲಿ ಇದ್ದರು ಅನ್ನಲಿಕ್ಕೆ ವಾಲ್ಮೀಕಿ ರಾಮಾಯಣದಲ್ಲಿ ಭರತ್ ಮುನಿಯ ಶ್ಲೋಕಗಳನ್ನು ಪ್ರತಿಪಾದನೆ ಮಾಡಿರೋದ್ರಿಂದ ರಾಮಾಯಣ ಕಾಲದಲ್ಲಿ ನಮ್ಮ ಭರತ್ ಮುನಿ ಇದ್ದರು ಅನ್ನಲಿಕ್ಕೆ ವಿಚಾರ ಮಾಡ್ತಾರೆ, ಇದ್ದರು ಅನ್ನಲಿಕ್ಕೆ ಸಿದ್ಧಾಂತ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಅಂತೂ ಭರತ್ ಮುನಿ ಒಬ್ಬ ಸರ್ವಶ್ರೇಷ್ಠ ಸಂಗೀತಗಾರ, ಸಂಗೀತ ಚಿಂತಕ, ಸಂಗೀತ ರಚನಾಗಾರ, ಬರಹಗಾರ, ಸಂಗೀತ ಶಾಸ್ತ್ರ ಬಲ್ಲವ ಒಬ್ಬ ಮಹಾನ್ ಪಂಡಿತ ಅಂತ ನಾನು ಇಲ್ಲೇ ಹೇಳ್ತಾ ಇದ್ದೇನೆ. ಭರತ್ ಮುನಿ ಬರೆದಂಥ ನಾಟ್ಯಶಾಸ್ತ್ರ ಬಹಳ ಜನಪ್ರಿಯ, ಪ್ರಚಾರ ಪ್ರಸಿದ್ಧಿ ಹೊಂದಿದಂಥ ಮಹಾ ಗ್ರಂಥ. ಸಂಗೀತ ಜಗತ್ತಿನಲ್ಲಿ ಮೊಟ್ಟ ಮೊದಲನೇ ಗ್ರಂಥ ಅಂದರೆ ಭರತ್ ಮುನಿ ಬರೆದಂಥ ನಾಟ್ಯಶಾಸ್ತ್ರವೇ. ನಾಟ್ಯಶಾಸ್ತ್ರವೇ ಸಂಗೀತ ಜಗತ್ತಿನಲ್ಲಿ ಪ್ರಥಮವಾದಂಥ ಗ್ರಂಥ. ವಿದ್ಯಾರ್ಥಿಗಳೇ, ಸಂಗೀತ ವಿದ್ಯಾರ್ಥಿಗಳೇ, ನಿಮ್ಗೆ ಕೆಲವು ಜನ ಕೇಳ್ತಾರೆ, ಇಷ್ಟೆಲ್ಲ ಸಂಗೀತ ಓದಿಯಲ್ಲಪ್ಪ ನೀನು, ಹಂಗಾರೆ ಸಂಗೀತ ಜಗತ್ತಾಗ ಮೊಟ್ಟ ಮೊದಲೇ ಬುಕ್ ಬರ್ದಾರೆ ಯಾರು, ಆ ಬುಕ್ಕಿನ ಹೆಸರು ಏನು ಅಂತ ಕೇಳಿದಾಗ ನೀವು ಸರಳಾಗಿ ವಿತ್ ಕಾನ್ಫಿಡೆನ್ಸ್ಲೇ ಹೇಳ್ರಿ, ಏನು ಭರತ ಮುನಿ ಅವ ಬರೆದಂಥ ನಾಟ್ಯಶಾಸ್ತ್ರ ಇದು ಸಂಗೀತ ಜಗತ್ತೊಳಗೆ ಮೊಟ್ಟ ಮೊದಲನೇ ಗ್ರಂಥ, ಪ್ರಸಿದ್ಧಿ ಇರುವಂಥ ಗ್ರಂಥ, ಜನಪ್ರಿಯ ಇರುವಂಥ ಗ್ರಂಥ, ಪ್ರಚಾರದಲ್ಲಿರುವಂಥ ಗ್ರಂಥ, ಸಂಗೀತದಲ್ಲಿ ಏನು ವಿಭಿನ್ನವಾದ ಬೇರೆ ಬೇರೆ ರೀತಿಯ ಆಲ್ ಆಸ್ಪೆಕ್ಟ್ಸ್ ಆಫ್ ಮ್ಯೂಸಿಕ್ ಆ ಎಲ್ಲ ವಿಷಯಗಳು ನಮ್ಮ ನಾಟ್ಯಶಾಸ್ತ್ರ ಗ್ರಂಥದಲ್ಲಿ ನಮಗೆ ದೊರೆಯುತ್ತವೆ ಅಂತೇಳಿ ಸರಳಾಗಿ ಹೇಳ್ರಿ. ಆ ಹಿನ್ನೆಲೆಯಲ್ಲಿ ನಾಟ್ಯಶಾಸ್ತ್ರ ಗ್ರಂಥ ಬಂದ ನಂತರ ಉಳುಕಿ ತದನಂತರ ಬಂದ ಎಲ್ಲ ಗ್ರಂಥಗಳು ಈ ನಾಟ್ಯಶಾಸ್ತ್ರದ ಆಧಾರದ ಮೇಲೆ ಉಳಿದೆಲ್ಲ ಗ್ರಂಥಗಳು ಜನ್ಮ ತಾಳಿವೆ. ಉಳಿದೆಲ್ಲ ಸಂಗೀತ ಗ್ರಂಥಗಳಿಗೆ ನಮ್ಮ ನಾಟ್ಯಶಾಸ್ತ್ರವೇ ಬುನಾದಿಯಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಭರತ್ ಮುನಿ ಬರೆದಂಥ ನಾಟ್ಯಶಾಸ್ತ್ರ ಇದನ್ನು ಸಂಸ್ಕೃತ ಭಾಷೆಯಲ್ಲಿ ಬರೆದಿದ್ದಾರೆ. ಶ್ಲೋಕಗಳನ್ನು ಸಂಸ್ಕೃತ ಭಾಷೆಯಲ್ಲಿ ಬರೆದಿದ್ದಾರೆ. ಈ ಗ್ರಂಥದಲ್ಲಿ 6000 ಶ್ಲೋಕಗಳು ಇವೆ. ಈ 6000 ಶ್ಲೋಕಗಳನ್ನು 36 ಚಾಪ್ಟರ್ಗಳಲ್ಲಿ, ವಿಭಾಗಗಳಲ್ಲಿ ಬರೆದಿದ್ದಾರೆ. ಅಲ್ಲಿ ನಾಟ್ಯಶಾಸ್ತ್ರ ನೋಡ್ರಿ, ಟೈಟಲ್ ಹೇಳ್ತದ, ನಾಟ್ಯ ಅಂದ್ರೆ ನೃತ್ಯ, ನೃತ್ಯ ಕಲೆಯ ಏನು ಅದರ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾನೆ ಈ ನಮ್ಮ ನಾಟ್ಯಶಾಸ್ತ್ರ ಗ್ರಂಥದಲ್ಲಿ. ಅಂದ್ರೆ ಡಾನ್ಸ್ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಿದ್ದಾನೆ. ತದನಂತರ ಉಳಿದೆಲ್ಲ ಸಂಗೀತದ ಆಸ್ಪೆಕ್ಟ್ಸ್ಗಳನ್ನು, ಭಾಗಗಳನ್ನು ಆತ ವಿವರಣೆ ಮಾಡಿದ್ದಾನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅದಕ್ಕೆ ನಾಟ್ಯಶಾಸ್ತ್ರ ಅದರ ಬಗ್ಗೆ ಹೇಳಬೇಕು ಅಂದರೆ, ನಾಟ್ಯಶಾಸ್ತ್ರ, the title of this epic, epic ಅಂದರೆ ಮಹಾಕಾವ್ಯ. ಓಕೆ, ಆ ಹಿನ್ನೆಲೆ ಒಳಗೆ ಏನಪ್ಪ, ನಾಟ್ಯಶಾಸ್ತ್ರ, the title of this book ಅಥವಾ the title of this epic is itself explains about the performing the art of dance, and it is completely depends on scientific practical based. This book is not a simple theory, but a practical scientific theory. ಅಂದರೆ ನಾಟ್ಯಶಾಸ್ತ್ರ ಒಂದು ಮಹಾಕಾವ್ಯ, epic ಅಂದರೆ ಮಹಾಕಾವ್ಯ. ನಾಟ್ಯಶಾಸ್ತ್ರ ಒಂದು ಮಹಾಕಾವ್ಯ. ಅದರ ಟೈಟ್ಲ್ ಬಗ್ಗೆ, ಅದರ ಟೈಟ್ಲ್ ಏನು ಹೇಳ್ತದ ಅಂತಂದರೆ, ನೃತ್ಯ ಕಲೆಯು ವೈಜ್ಞಾನಿಕವಾಗಿ ಪ್ರಾಯೋಗಿಕ ಆಧಾರದ ಮೇಲೆ ಸಂಪೂರ್ಣ ನಿಂತಿದೆ. ನಾಟ್ಯಶಾಸ್ತ್ರ ಗ್ರಂಥ ಕೇವಲ ಥಿಯರಿ ಹೇಳಿ ಬಿಡುವ ಗ್ರಂಥವಲ್ಲ, ಅದನ್ನು ಪ್ರಾಕ್ಟಿಕಲ್ ಆಗಿ ತೋರಿಸುವಂಥ ಗ್ರಂಥವಾಗಿದೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ನೃತ್ಯ ನೋಡ್ರಿ, ಪ್ರಾಚೀನ ಕಾಲದಲ್ಲಿ ನೃತ್ಯ ಬಹಳ ಪ್ರಸಿದ್ಧಿತ್ತು. ಆ ಟೈಮ್ದಾಗ ನಟರಾಜ್, ನಟರಾಜ್ ಅಂದರೆ ಅವನಿಗೆ ಶಿವ ಅಂತ ನಾವು ಹೇಳ್ತೀವಿ. ನಟರಾಜ್ ಅಂತ ಯಾರು ಹೇಳ್ತೀವಿ? ಶಿವನಿಗೆ ನಾವು ನಟರಾಜ್ ಅಂತ ಹೇಳ್ತೀವಿ. ಶಿವ ಅಂದರೆ ಯಾರು? ಸ್ವಯಂಭು. ಸ್ವಯಂಭು ಅಂದರೆ ಸ್ವತಃ, ಸ್ವಯಂ ಅಂದರೆ ಸ್ವತಃ, ಭೂ ಅಂದರೆ ಜನ್ಮ ತಾಳೋದು, ಸ್ವಯಂಭು ಅಂದರೆ ಸ್ವತಃ ಜನ್ಮ ತಾಳೋದು. ಶಿವ ಆತ ಸ್ವತಃ ಜನ್ಮ ತಾಳಿದ್ರಿಂದ ಆತನಿಗೆ ಅಪ್ಪ ಇಲ್ಲ, ಅವ್ವ ಇಲ್ಲ, ಯಾರ ರಿಲೇಷನ್ಸ್ ಇಲ್ಲ, ಯಾರೂ ಇಲ್ಲ ಆತನಿಗೆ. ಅವನಿಗೆ, ಆ ಶಿವನಿಗೆ ನಾವು ನಟರಾಜ್ ಅಂತ ಕರಿತೀವಿ. ನಟರಾಜ್ ಅಂದರೆ ಆತ ನಾಟ್ಯದಲ್ಲಿ ಪ್ರವೀಣ ಇರುವಂಥ ವ್ಯಕ್ತಿ.
ಅದಕ್ಕೆ ನಟರಾಜ್ ಅಂತ ಅವನ್ನ ಕರೆದಿದ್ದೇವೆ. ಈಗ ಯಾವುದೋ ಫಂಕ್ಷನ್ ನಮ್ಮಲ್ಲಿ ನಡೀತು, ಡಾನ್ಸ್ ಕಾರ್ಯಕ್ರಮ ನಡೀತು ಅಂದರೆ ಆ ಕಾರ್ಯಕ್ರಮ ಮುಗಿದ ಮೇಲೆ ನಟರಾಜ್ ಮೂರ್ತಿಯನ್ನೇ ಆ ಕಲಾವಿದರಿಗೆ ನಾವು ಕೊಡ್ತೇವೆ. ಯಾಕಂತಾರೆ ಪ್ರಾಚೀನ ಕಾಲದಿಂದ ಈ ಪ್ರಕಾರವಾಗಿ ಬಂದಿದೆ. ಅದಕ್ಕೆ ಈ ನಟರಾಜ್ ಅಂತ ಏನು ಶಿವ ಅದಾನ, ಆ ಶಿವ ಏನು ಮಾಡ್ತಿದ್ದಪ್ಪ ಅಂತಂದರೆ ತಾಂಡವ್ ಡಾನ್ಸ್ ಮಾಡ್ತಿದ್ರು. ನಟರಾಜ್ ಶಿವ ತಾಂಡವ್ ಡಾನ್ಸ್ ಮಾಡ್ತಿದ್ರು. ಪಾರ್ವತಿ ಲಾಸ್ಯ ಈ ಡಾನ್ಸನ್ನು ಮಾಡ್ತಿದ್ರು. ಆ ಇಬ್ಬರು ಪರಮೇಶ್ವರ ಮತ್ತು ಪಾರ್ವತಿ, ನಟರಾಜ ಮತ್ತು ಪಾರ್ವತಿ ಇಬ್ಬರು ಗಂಡ ಹೆಂಡತಿ, ಇಬ್ಬರು ದಂಪತಿಗಳು ಏನಪ್ಪ ಅಂತಂದ್ರೆ ತಾಂಡವ ಮತ್ತು ಲಾಸ್ಯ ನೃತ್ಯವನ್ನು ಮಾಡುವುದನ್ನು ದೇವಗಣದವರು ಆ ಡಾನ್ಸನ್ನು, ಆ ಇಬ್ಬರು ಡಾನ್ಸ್ ಮಾಡೋದನ್ನು ನೋಡಿ ಅವರಿಗೆ ಬ್ರಹ್ಮಾನಂದ ಆಗ್ತಿತ್ತು. ಸರಸ್ವತಿ ದೇವಿ ವೀಣೆ ಬಾರಿಸ್ತಿದ್ಲು. ಈ ಎಲ್ಲ ವಿಷಯಗಳನ್ನು ಈ ನಮ್ಮ ನಾಟ್ಯಶಾಸ್ತ್ರದಲ್ಲಿ ವಿವರಿಸಿದ್ದಾರೆ ನಮ್ಮ ಭರತ ಮುನಿ. ಆಯಿತಾ? ತದನಂತರ ಏನಪ್ಪ ಅಂತಂದರೆ ಈ ಗ್ರಂಥದಲ್ಲಿ ಗೀತ, ವಾದ್ಯ, ನೃತ್ಯ ಇವೆಲ್ಲ ಸಂಗೀತದಲ್ಲಿ ಬರುವಂಥ ಕಾಮನ್ ಟಾಪಿಕ್ಸ. ಗೀತ, ವಾದ್ಯ, ನೃತ್ಯ, ಸ್ವರ, ಶ್ರುತಿ, ರಾಗ, ಜಾತಿ, ಅಲಂಕಾರ, ಮೂರ್ಛನ ಇವುಗಳ ಬಗ್ಗೆ ವಿವರಣೆಯನ್ನು ನಮ್ಮ ಭರತ್ ಮುನಿ ಕೊಟ್ಟಿದ್ದಾರೆ. ಮತ್ತು ಈ ಗ್ರಂಥದಲ್ಲಿ, ನಾಟ್ಯಶಾಸ್ತ್ರ ಗ್ರಂಥದಲ್ಲಿ ನೋಡ್ರಿ, ಷಡ್ಜ್ ಗ್ರಾಮ್, ಮಧ್ಯಮ ಗ್ರಾಮ್ ಮತ್ತು ಗಾಂಧಾರ ಗ್ರಾಮ್, 3 ಗ್ರಾಮವ. ಆದರೆ ಈ ನಮ್ಮ ನಾಟ್ಯಶಾಸ್ತ್ರದಲ್ಲಿ ಕೇವಲ ಷಡ್ಜ್ ಗ್ರಾಮ್ ಮತ್ತು ಮಧ್ಯಮ ಗ್ರಾಮ್ ಈ ಎರಡೇ ಗ್ರಾಮಗಳನ್ನು ಎಕ್ಸ್ಪ್ಲನೇಷನ್ ಮಾಡಿದ್ದಾನೆ ನಮ್ಮ ಭರತ್ ಮುನಿ. ಗಾಂಧಾರ ಗ್ರಾಮ್ ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಿಲ್ಲ, ಅದನ್ನು ತ್ಯಾಗ ಮಾಡಿದ್ದಾರೆ. ಅದರ ಬಗ್ಗೆ ಒಂದು ಅಕ್ಷರ ಕೂಡ ಬರೆದಿಲ್ಲ. ಯಾಕಂತಾರೆ ಅದು ದೇವಲೋಕಕ್ಕೆ ಸಂಬಂಧಪಟ್ಟಿದ್ದು ಅಂಥೇಳಿ ಆ ಗಾಂಧಾರ ಗ್ರಾಮನ ಟಚ್ ಮಾಡೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಷಡ್ಜ್ ಗ್ರಾಮ್ ಮತ್ತು ಮಧ್ಯಮ ಗ್ರಾಮ್ ಬಗ್ಗೆ ಮಾತ್ರ ಹೆಚ್ಚು ಬೆಳಕನ್ನು ಚೆಲ್ಲಿದ್ದಾನೆ ನಮ್ಮ ಭರತ್ ಮುನಿ ಅನ್ನುವಂಥ ಮಾತು ಹೇಳ್ತಾ ಇದ್ದೇನೆ. ಇನ್ನು ಭರತ್ ಮುನಿ 22 ಶ್ರುತಿಗಳಿವೆ ಅಂತೇಳಿ ಸಿದ್ಧಾಂತ ಕೂಡ ಮಾಡಿದ್ದಾನೆ. ಲೆಕ್ಕ ಹಾಕಿ 22 ಶ್ರುತಿಗಳನ್ನು ಕೂಡ ಆತ ಸಿದ್ಧಾಂತ ಮಾಡಿದ್ದಾನೆ. ಆ 22 ಶ್ರುತಿಗಳ ಮೇಲೆ 7 ಶುದ್ಧ ಸ್ವರಗಳನ್ನು ಸ್ಥಾಪನೆ ಕೂಡ ಮಾಡಿದ್ದಾನೆ. ಅದಕ್ಕೆ 432 4432 = 22, 432 4432 = 22. ಇವ 4 432 432 4 4 3 2 ಅಂತ ಏನು ಹೇಳ್ತಾ ಇದ್ದಾನೆ, ಅವುಗಳ ಮೇಲೆ ಸ್ವರಗಳನ್ನು ಸ್ಥಾಪನೆ ಮಾಡಿದ್ದಾನೆ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ ಆಮೇಲೆ ಜಾತಿಗಳ ಬಗ್ಗೆ, ಅದರ ಜಾತಿಗಳ ಬಗ್ಗೆಯೂ ಹೇಳಿದ್ದಾನೆ ಮತ್ತು ಅದರ ಲಕ್ಷಣಗಳು ಕೂಡ ಆತ ಹೇಳಿದ್ದಾನೆ. ಗ್ರಹ, ಅಂಶ, ನ್ಯಾಸ, ಉಪನ್ಯಾಸ, ಅಲ್ಪತ್ವ, ಬಹುತ್ವ, ಷಡತ್ವ, ಔಡತ್ವ ಅಂಥೇಳಿ ಆತ ಈ ಎಲ್ಲ ಜಾತಿಯ ಲಕ್ಷಣಗಳನ್ನು ಕೂಡ ವಿವರಣೆ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾನೆ. ಅಂತೂ ಭರತ್ ಮುನಿ ಬರೆದಂಥ ಈ ನಾಟ್ಯಶಾಸ್ತ್ರ 7ನೇ ಶತಮಾನದಿಂದ ಹಿಡಿದು ಇವತ್ತು 24ನೇ ಶತಮಾನ ಬಂದರೂ ಕೂಡ, ಅಂದರೆ 24ನೇ ವರ್ಷದಲ್ಲಿ ನಾವು ಇದ್ದರೂ ಕೂಡ ಇವತ್ತಿಗೂ ಭರತ್ ಮುನಿನ ನಾವು ಮರ್ತಿಲ್ಲ, ಅವನ ನಾಟ್ಯಶಾಸ್ತ್ರ ಮರ್ತಿಲ್ಲ. ಅಂದರೆ ಆ ನಾಟ್ಯಶಾಸ್ತ್ರ ಗ್ರಂಥ ಎಷ್ಟೊಂದು ಸಂಗೀತದ ಮಾಹಿತಿಗಳನ್ನು, ಈಗ ಸಮುದ್ರ ಹೆಂಗೆ ಅಪಾರವಾಗ್ಯದ ಸಾಗರ, ಅಷ್ಟು ಸಂಗೀತದ ವಿಷಯಗಳನ್ನು ನಾವು ನಾಟ್ಯಶಾಸ್ತ್ರದಲ್ಲಿ ನಾವು ನೋಡ್ತೀವಿ. ಈ ನಾಟ್ಯಶಾಸ್ತ್ರ ಗ್ರಂಥವೇ ಉಳಿದೆಲ್ಲ ಗ್ರಂಥಗಳಿಗೆ ತಾಯಿ ಇದ್ದಂಗೆ. ಯಾಕಂದರೆ ಯಾರೇ ಬಂದರೂ ಅದನ್ನು ಓದಿ ಅದರ ಮೇಲೆ ತಮ್ಮ ಗ್ರಂಥಗಳನ್ನು ರಚನೆ ಮಾಡ್ತಾರೆ, ಆಮೇಲೆ ಅವರು ಸುಧಾರಿಸ್ತಾರೆ, ಅವರು ಕೂಡ ಅನೇಕ ಗ್ರಂಥಗಳನ್ನು ಕಂಡು ಹಿಡಿತಾರೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಅದಕ್ಕೆ ಈ ನಾಟ್ಯಶಾಸ್ತ್ರ ಇದು ನಮ್ಮ ಸಂಗೀತ ಜಗತ್ತಿನಲ್ಲಿ ಪ್ರಥಮ ಗ್ರಂಥ, ಅದನ್ನು ಬರೆದವರು ಭರತ್ ಮುನಿ ಅಂತ ಹೇಳ್ತಾ ನಾನು ಮುಂದಿನ episode ಗೆ ಹೋಗ್ತೇನೆ. ಅಲ್ಲಿವರೆಗೆ ಪ್ರೊಫೆಸರ್ Rajeev Hiremath ಅವರ ಅನಂತ ಕೋಟಿ ನಮಸ್ಕಾರವನ್ನು ಹೇಳ್ತಾ ಇದ್ದೇನೆ. Thank you very much.